ಬೆಂಬಲ ಬೆಲೆಗಿಂತ ಯಾವುದೇ ಏಜೆನ್ಸಿ ಕಡಿಮೆ ಬೆಲೆಗೆ ಖರೀದಿಸಿದರೆ ಶಿಕ್ಷಾರ್ಹ ಅಪರಾಧವಾಗಬೇಕು. ರೈತನ ಬೆಳೆಗೆ ರಕ್ಷಣೆ ನೀಡಬೇಕು ಎಂದು ಆಗ್ರಹಿಸಿ ಫೆಬ್ರವರಿ ಇಪ್ಪತ್ತೇಳರಂದು ಕಾಡಾ ಕಚೇರಿ ಎದುರು ಪ್ರತಿಭಟನೆ ಮತ್ತು ರಾಜ್ಯಗಳ ಎಲ್ಲಾ ಗ್ರಾಮಗಳು ಮತ್ತು ತಾಲೂಕು ಬಂದ್ಗೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದಲ್ಲಿ ಕರೆ ನೀಡಲಾಗಿದೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ರೈತ ಮುಖಂಡ ಕೆಟಿ ಗಂಗಾಧರ್, ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆಯವರೆಗೆ ಹಳ್ಳಿ ಬಂದ್ ಮಾಡಲಾಗುತ್ತಿದೆ. ಈ ಬಗ್ಗೆ ಹಳ್ಳಿಗಳಿಗೆ ತೆರಳಿ ಜಾಗೃತಿ ಮೂಡಿಸಲಾಗುತ್ತಿದೆ. ಶಾಲಾ ಮಕ್ಕಳು ಶಾಲೆಗೆ ಹೋಗದಂತೆ ಮಾಹಿತಿ ನೀಡಲಾಗುತ್ತಿದೆ ಎಂದರು. ಅಗತ್ಯ ವಸ್ತುಗಳನ್ನ ಹೊರತುಪಡಿಸಿ ಆಸ್ಪತ್ರೆ, ಹಾಲು ಖರೀದಿಗೆ ಅವಕಾಶವಿರುತ್ತದೆ. ಇದು ರಾಜ್ಯಾದ್ಯಂತ ನೀಡಲಾಗ್ತಾ ಇರುವಂತಹ ಕರೆ ಎಂದರು.
ರಾಜಧಾನಿ ಡೆಲ್ಲಿಯಲ್ಲಿ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್ ರೈತ ಬಾಂಧವರು ರೈತರ ಏಳು ಬೇಡಿಕೆಗಳನ್ನು ಒತ್ತಾಯಿಸಿ ನಿರಂತರವಾಗಿ ಅಹೋರಾತ್ರಿ ಧರಣಿ ಪ್ರಾರಂಭ ಆಗಿದೆ. ಈ ಧರಣಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಕೂಡ ಸಂಯುಕ್ತ ಕಿಸಾನ್ ಮೋರ್ಚಾದಲ್ಲಿ ಸದಸ್ಯತ್ವವನ್ನು ಹೊಂದಿರತಕ್ಕಂಥ K R L S Karnataka ರಾಜ್ಯ ರೈತ ಸಂಘ ಹೋರಾಟವನ್ನು ಸಂಪೂರ್ಣ ಬೆಂಬಲಿಸುತ್ತದೆ. ಈ ಬೆಂಬಲಕ್ಕೆ ಮುಖ್ಯ ಕಾರಣ ಭಾರತ ಸರ್ಕಾರ ನಾಲ್ಕು ಸುತ್ತಿನ ಮಾತುಕತೆ ನಡೆದಿದೆ. ಆದರೂ ಕೂಡ ಫಲವ ಫಲಪ್ರದವಾದಂಥ ಯಾವುದೇ ವಿಷಯಗಳ ತೀರ್ಮಾನಕ್ಕೆ ಭಾರತ ಸರ್ಕಾರ ಅಂತಿಮವಾಗಿ ಬಂದಿಲ್ಲ. ಬಹಳ ಮುಖ್ಯವಾಗಿ ಎಮ್ ಎಸ್ ಪಿ ಕನಿಷ್ಠ ಬೆಂಬಲ ಬೆಲೆಯನ್ನು, ಅದಕ್ಕೆ ಕಾನೂನು ಬದ್ಧತೆಯನ್ನು ಕೊಡಬೇಕು, ಲೀಗಲ್ ಸ್ಯಾಂಕ್ಟಿಟಿಯನ್ನು ಕೊಡಬೇಕು ಎಮ್ ಎಸ್ ಪಿಗೆ ಅಂತ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಲೀಗಲ್ ಸ್ಯಾಂಕ್ಟಿಟಿ ಕೊಡೋದ್ರಿಂದ ಯಾರು ಬೇಕಾದ್ರೂ ಖರೀದಿ ಮಾಡ್ಬೋದು. ಯಾವುದೇ ಏಜೆನ್ಸಿಗಳು, ಉದಾಹರಣೆಗೆ ನೆಪೆಡ್ ಇರ್ಬೋದು, ಎನ್ ಸಿ ಸಿ ಎಫ್ ಇರ್ಬೋದು, ಯಾರು ಬೇಕಾದ್ರೂ ಖರೀದಿ ಮಾಡ್ಬೋದು. ಅದ್ರ ಜೊತೆಗೆ ಖಾಸಗಿ ವರ್ತಕರು ಖರೀದಿ ಮಾಡಿದರೂ ಕೂಡ ಆ ನ್ಯಾಯ ಕಾನೂನು ಅವ್ರಿಗೂ ಲಾಗು ಆಗ್ತದೆ. ಆಗ ಎಮ್ ಎಸ್ ಪಿ ಬೆಲೆಗಿಂತ ಕಡಿಮೆಯಲ್ಲಿ ಖರೀದಿ ಮಾಡಿದ ವರ್ತಕರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಲಭ್ಯವಾದ ಅಗತ್ಯ ಕಾಯ್ದೆ ಅಗತ್ಯ ಇದೆ. ಇದು ನಾವು ಕೇಳ್ತಿರ್ತಕ್ಕಂಥ ಲೀಗಲ್ ಸ್ಯಾಂಕ್ಟಿಟಿ ಕೇಳ್ತಿರ್ತಕ್ಕಂಥ ಮುಖ್ಯ ಉದ್ದೇಶ. ಏಕೆಂದರೆ ಭಾರತ ಸರ್ಕಾರ ಪ್ರತಿ ವರ್ಷ ಕೃಷಿ ಉತ್ಪನ್ನಗಳಿಗೆ ಕರ್ನಾಟಕದ ಇಪ್ಪತ್ತೇಳು, ಭಾರತದ ಇಪ್ಪತ್ತೇಳು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ವ್ಯಾಪ್ತಿಯಲ್ಲಿ ತಂದು ಆ ಬೆಲೆ ನಿಗದಿ ಮಾಡ್ತಾ ಇದೆ. ಭಾಳ ಸಂತೋಷ. ಆದರೆ ಆ ಬೆಲೆಗೆ ಖರೀದಿ ಮಾಡ್ತಕ್ಕಂಥ ಯಾವುದೇ ವ್ಯಾಪಾರಿ ಬದ್ಧತೆ ಕಾಯ್ದೆಯಲ್ಲಿ ಇಲ್ಲ. ಆದ್ದರಿಂದ ಬೆಂಬಲ ಬೆಲೆ ಘೋಷಣೆ ಮಾಡಿದರೂ ಕೂಡ ಚೌಕಾಸಿ ಮಾಡಿ ಕಡಿಮೆ ಬೆಲೆಯಲ್ಲಿ ಸುಗ್ಗಿ ಕಾಲದಲ್ಲಿ ರೈತರಿಂದ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಿ ದುಬಾರಿ ರೇಟಿಗೆ ಮಾಡ್ತಕ್ಕಂಥ ವ್ಯವಸ್ಥೆ ಈಗಲೂ ಮುಂದುವರೆದಿದೆ. ಇದರಿಂದ ಕಡಿಮೆ ಬೆಲೆ ರೈತನಿಗೆ, ದುಬಾರಿ ಬೆಲೆ ಗ್ರಾಹಕನಿಗೆ, ಮಧ್ಯದಲ್ಲಿ ವರ್ತಕರುಗಳು ದುಡ್ಡು ಮಾಡ್ತಕ್ಕಂಥ ಹವ್ಯಾಸ ಶುರುವಾಗಿದೆ. ಇದು ಭಾರತದ ಆಹಾರ ಪದ್ಧತಿಗೆ ತುಂಬ ಧಕ್ಕೆ ಇದೆ. ಕೊಂಡು ಊಟ ಮಾಡೋಂಗೂ ಅಲ್ಲ, ಬೆಳೆದಂಥ ರೈತರಿಗೂ ಲಾಭ ಇಲ್ಲ, ಮಧ್ಯವರ್ತಿಗಳು ಲೂಟಿ ಮಾಡ್ತಕ್ಕಂಥ ವ್ಯವಸ್ಥೆ ಅಹೋ ಯಾವಾಗಲೂ ನಡೀತಾ ಬಂದಿದೆ. ಇದನ್ನು ನಿಯಂತ್ರಣಕ್ಕೆ ತರಲಿಕ್ಕೋಸ್ಕರ ಎಮ್ ಎಸ್ ಪಿಗೆ ಲೀಗಲ್ ಸ್ಯಾಂಕ್ಟಿಟಿ ಕೊಡಿ ಅನ್ನುವಂತಕ್ಕಂಥ ಮೂಲ ಉದ್ದೇಶ ನಮ್ಮದು. ಯಾವುದೇ ಸರ್ಕಾರಕ್ಕೆ ಇಕ್ಕಟ್ಟಿ ಸಿಕ್ಕಿಸುವಂಥ ಪ್ರಮೇಯ ಇಲ್ಲ. ಸಪೋಸ್ ಲೀಗಲ್ ಸ್ಯಾಂಕ್ಟಿಟಿ ಅನೌನ್ಸ್ ಆದರೆ ಯಾವುದೇ ವರ್ತಕ ಯಾವುದೇ ಕಾಲದಲ್ಲಿ ಯಾವುದೇ ಉತ್ಪನ್ನಗಳನ್ನು ಖರೀದಿ ಮಾಡಿದರೆ ಆ ಬೆಲೆಗಿಂತ ಕಡಿಮೆಯಲ್ಲಿ ಖರೀದಿ ಮಾಡುವ ಅವಕಾಶ ಇರುವುದಿಲ್ಲ. ಯಾಕೆಂದರೆ ಕಾನೂನಿನ ರಕ್ಷಣೆ ಇರುತ್ತೆ. ಇದನ್ನು ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದರೆ ಈಗ ನಾಲ್ಕು ಸುತ್ತಿನ ಮಾತುಕತೆಯಲ್ಲಿ ಮಾತನಾಡಿರುವ ಪ್ರಕಾರ ನಾವು ಒಪ್ತೇವೆ, ಐದು ವರ್ಷಗಳು ನಫೆಡು ಮತ್ತು ಎನ್ ಸಿ ಸಿ ಎಫ್ ರಾಷ್ಟ್ರೀಯ ಸಹಕಾರಿ ಫೆಡರೇಷನ್ ಸಂಸ್ಥೆ ಖರೀದಿ ಮಾಡ್ತದೆ ಅಂತ ಮಂತ್ರಿಗಳು ಹೇಳ್ತಾ ಇದ್ದಾರೆ ಭಾರತ ಸರ್ಕಾರದಿಂದ. ಆದರೆ ಐದು ವರ್ಷಕ್ಕೆ ಅಗ್ರಿಮೆಂಟ್ ಅಗತ್ಯ ಇಲ್ಲ, ಕಾಯ್ದೆ ಮಾಡಿದರೆ ಮುಗೀತು. ಯಾರು ಬೇಕಾದ್ರೆ anybody can purchase, any agency can purchase, any individual, any organisation can purchase according to M S F M S P act. ಇದು ನಮ್ಮ ಮೂಲ ಉದ್ದೇಶ. ಇದು ಆಗದಲ್ಲೇ ಯಾವುದೇ ಕಾರಣಕ್ಕೆ ಒಪ್ಪಂದ ಆಗ್ತಕ್ಕಂಥದ್ದು ಆಗೋದಿಲ್ಲ. ಆ ಸು ಅದರಿಂದ ಇಡೀ ಕರ್ನಾಟಕದಲ್ಲಿ ಹಳ್ಳಿಗಳಿಗೆ ಹೋಗಿ ರೈತನ ನೀನು ಯಾಕೆ ಬಡವನಾಗಿದೆಯಾ, ನಿನ್ಗೆ ಯಾಕೆ ಅನ್ಯಾಯ ಆಗ್ತಾಯಿದೆ, ನಿನಗೆ ಬೆಲೆಯಲ್ಲಿ ಎಷ್ಟು ಮೋಸ ಆಗ್ತಿದೆ, ಇದನ್ನು ನೀನು ಮಾಡಲಿಕ್ಕೆ ಬೀದಿಗೆ ಬರಲೇಬೇಕು ಅಂತ ಹೇಳಿ ಎಲ್ಲ ಜನರು ನಮ್ಮ ಕಾರ್ಯಕರ್ತರು ಈಗ ನಾಳೆಯಿಂದ ನಾಳೆ ಎಷ್ಟನೇ ತಾರೀಕುವರೆಗೆ, ಇಪ್ಪತ್ತೇಳರವರೆಗೆ, ಅಂದರೆ ಇಪ್ಪತ್ತಾರರವರೆಗೆ ಇಡೀ ರಾಜ್ಯದಲ್ಲಿ ಹಳ್ಳಿಗಳಲ್ಲಿ ತಿರುಗಾಟ ಮಾಡಿ ಜನರನ್ನು ಜಾಗೃತಿ ಮಾಡಿ ಹಳ್ಳಿ ಬಂದ್ ಮಾಡಿ ತಾಲೂಕು ಕೇಂದ್ರಗಳನ್ನ ಬಂದ್ ಮಾಡ್ತಕ್ಕಂಥ ಹೋರಾಟವನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಾಮೂಹಿಕ ರೈತ ಸಂಘಟನೆ ಪ್ರಾರಂಭ ಮಾಡಿದೆ.
ಎಪ್ಪತ್ತೇಳು.
ಇದರ ಮೂಲ ಉದ್ದೇಶ ರೈತನಿಗೆ ಸಹಕಾರಕ್ಕೆ ನಾವು ಬರಲೇಬೇಕಾಗಿದೆ. ಬರಗಾಲ ಇದೆ. ನಿನ್ನೆಯಿಂದ ನೋಡ್ತಾ ಇದ್ದೀರಿ ನೀವು, ಎಲ್ಲ ಕೆರೆಗಳು ಬರ್ ನೀರಿಲ್ದಲೇ ಒಣಗಿ ನಿಂತಿದೆ, ನೀರಿಲ್ಲ. ಇನ್ನೂ ಇನ್ನೂ ಬ ಬೇಸಿಗೆ ಶುರುವಾಗಿಲ್ಲ, ಅದರಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಕರ್ನಾಟಕ ಸರ್ಕಾರ ಯಾವುದೇ ಪ್ರಿಕಾಷನರಿ ಮೆಜರ್ಸನ್ನು ಇನ್ನೂ ಸರಿಯಾಗಿ ತಗೊಳ್ತಾ ಇಲ್ಲ. ಕುಡಿಯೋ ನೀರಿಗೆ ಹಾಹಾಕಾರ ಇದೆ. ಕರ್ನಾಟಕ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು ಅಂತಕ್ಕಂಥದ್ದು ಉದ್ದೇಶ. ಹಾಗಾಗಿ ಇನ್ನೊಂದು ಬಹಳ ಮುಖ್ಯವಾದ ಕಾಯ್ದೆ ಇದರಲ್ಲಿ ಸೇರಿರ್ತಕ್ಕಂಥದ್ದು ತಮ್ಮ ಮುಂದೆ ವಿಸ್ತರಣೆ ಮಾಡಲೇಬೇಕಾಗಿದೆ. ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್ ಅಂತ ಒಂದಿತ್ತು ಭಾರತದಲ್ಲಿ, ಅಗತ್ಯ ವಸ್ತುಗಳ ನಿರ್ಬಂಧ ಕಾಯ್ದೆ ಅಂತ. ಅಗತ್ಯ ವಸ್ತುಗಳನ್ನು ಆಹಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ದಾಸ್ತಾನುದಾರ ಕಪ್ಪು ಕಪ್ಪು ಹಣ ಇರೋನು ಖರೀದಿ ಮಾಡಿ ಬ್ಲಾಕ್ ಮಾಡಿ ನಾಳೆ ದುಬಾರಿ ಮಾಡ್ಕೊಂಡು ಮಾಡ್ತಕ್ಕಂಥ ಆರ್ಟಿಫಿಷಿಯಲ್ ಇನ್ಕ್ರೀಸ್ ಇನ್ ವ್ಯಾಲ್ಯೂ ಇವುಗಳಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಕಾಯ್ದೆ ಭಾಳ ಕಠಿಣವಾಗಿತ್ತು ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್. ಅದನ್ನು ಭಾರತ ಸರ್ಕಾರ ತೆಗೆದಾಕ್ಬಿಟ್ಟಿದೆ. ಮಾವು ಅದನ್ನು ಮತ್ತೆ ಅದನ್ನು ಕಾನೂನು ಬದಲಾವಣೆ ಮಾಡಿ ತಿದ್ದುಪಡಿ ಮಾಡಿ, ಬಟ್ ಅದಕ್ಕೆ ರದ್ದು ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ. ಹಾಗೆಯೇ ಮಾರ್ಕೆಟಿಂಗ್ ಆ್ಯಕ್ಟಿಗಾಗಲೇ ನಿಮ್ಗೆ ಅದರ ಬಗ್ಗೆ ಚರ್ಚೆ ಆಗಿದೆ. ಎಲ್ಲ ವಿಷಯಗಳ ಬಗ್ಗೆ ನಾವು ನಾಳೆ ಇಪ್ಪತ್ತೇಳನೇ ತಾರೀಕು ರಾಜ್ಯಾದ್ಯಂತ ಹಳ್ಳಿ ಬಂದ್ ಮತ್ತು ತಾಲೂಕು ಬಂದ್ ಇವುಗಳ ಕಾರ್ಯಕ್ರಮನ ರಾಜ್ಯಾದ್ಯಂತ ಇದೆ, ಎಂಟೈರ್ ಸ್ಟೇಟಲ್ಲಿ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಮಾಡ್ತಾಯಿದ್ದಾರೆ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ. ನಾವು ಜಿಲ್ಲೆ ಹೆಡ್ ಕ್ವಾರ್ಟರ್ಸಿಗೆ ಬರಲ್ಲ, ಜಿಲ್ಲೆಯಲ್ಲಿ ಬಂದು ತೊಂದರೆ ಕೊಡೋಕ್ಕೆ ನಾವು ತಯಾರಿಲ್ಲ ಜನರಿಗೆ.